DUSHYANT SCIENTIFICVAASTU ಗೂಗಲ್ನಲ್ಲಿ ಇಷ್ಟು ಹೇಳಿದ್ರೆ ಸಿಗ್ತೇನೆ ನಾನು ನಿಮಗೆ. ನಿವೇಶನ ಮಾರಾಟ ಮಾಡಲು ಆಗುತ್ತಲೇ ಇಲ್ಲ, ಪರಿಹಾರ ಬಹಳ ಸುಲಭ. ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಮೊದಲೇ ಇರುತ್ತೆ. ನಿವೇಶನ ಪೂರ್ವ ದಿಕ್ಕಿಗೆ ನೋಡಿ ರಸ್ತೆ ಇದೆ, ಇದಕ್ಕೆ ದಕ್ಷಿಣಕ್ಕೂ ರಸ್ತೆ ಇದೆ, ಪಶ್ಚಿಮಕ್ಕೂ ರಸ್ತೆ ಇದೆ. ಮೂರು ದಿಕ್ಕಿನಲ್ಲೂ ರಾರಾಜಿಸುತ್ತೆ. ವಾಣಿಜ್ಯವಾಗಿರೋದು, ಕೋಟಿಗಟ್ಟಲೆ ಹಣ ಮಾಡಬಹುದು. ಸ್ವಲ್ಪ ವಾಸ್ತುವಿನಲ್ಲಿ ಗಮನಿಸೋಣ ಬನ್ನಿ, ಹೇಗೆ ನಿವೇಶನವನ್ನು ಇಮಿಡಿಯೇಟಾಗಿ ತುರ್ತಾಗಿ ಮಾರಾಟ ಮಾಡ್ಬೋದು ಅಂತ. ನಾವು ನಿಂತಿರುವಂಥ ಜಾಗ ಪೂರ್ವ ದಿಕ್ಕು, ಈಸ್ಟ್ ಫೇಸಿಂಗ್ ಕಾಂಪೌಂಡ್ ಇದು. ಕಾಂಪೌಂಡಿಂದ ನೋಡಿ ವಾಯುಮೂಲೆಗೆ ಉತ್ತರ ದಿಕ್ಕಿಗೆ ನೋಡಿ, ಇದು ಈಶಾನ್ಯ. ಇಲ್ಲಿ ನೋಡಿ ಕಾಂಪೌಂಡು ಯಥಾವತ್ತಾಗಿ ಸಿಮೆಂಟ್ ಕೆಲಸ ಮಾಡುವವರು ತಪ್ಪಾಗಿ ಕಟ್ಟಿರ್ತಾರೆ. ಇದು ಅವರೊಂದು ತಪ್ಪಂತೂ ನಾವು ಹೇಳಲಿಕ್ಕಾಗಲ್ಲ. ಒಬ್ಬ ವಾಸ್ತು ಸಲಹೆಗಾರ ಪರಿವೀಕ್ಷಣೆ ಮಾಡಿ ಜಾಗವನ್ನು ಸ್ಕೆಚ್ಚನ್ನು ಅಳತೆ ಮಾಡಿಸಿ ದಿಕ್ಕುಗಳು ನೋಡಿ ಸುಭದ್ರವಾದ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿದರೆ ಮಾರಾಟ ಇಮಿಡಿಯೇಟ್ ಆಗುತ್ತೆ. ನೀವು ನೋಡ್ತಿರೋದು ದಕ್ಷಿಣ ನೈಋತ್ಯ ಜಾಗ, ಇದು ದಕ್ಷಿಣ ಆಗ್ನೇಯ ಜಾಗ ನಿಮಗೆ ತೋರಿಸ್ತಿರೋದು. ಕಾಂಪೌಂಡ್ ನೋಡಿ ಯಾವತ್ತೂ ಉತ್ತರ ಮತ್ತು ಪೂರ್ವ ತಗ್ಗಿರಬೇಕು ಅಂತ ಹೇಳ್ತಾರೆ. ಇಲ್ಲಿ ದಕ್ಷಿಣ ಮತ್ತು ಪಶ್ಚಿಮ ತಗ್ಗಿದೆ ನೋಡಿ, ಅದು ದಕ್ಷಿಣ ದಿಕ್ಕು. ಅಲ್ಲೂ ಒಂದು ರಸ್ತೆ ಇದೆ, ಅದು ತಗ್ಗು ಮಾಡಿಟ್ಬಿಟ್ಟಿದ್ದಾರೆ. ನಾನು ನಡ್ಕೊಂಡು ಹೋಗ್ತಾ ತೋರಿಸ್ತೀನಿ ನಿಮಗೆ. ಮತ್ತು ನಿವೇಶನ ಪೂರ್ವ ದಿಕ್ಕು ರಸ್ತೆ ಇದ್ದರೆ ರಸ್ತೆಗಿಂತ ಒಂದು ಅಡಿ ನಾಲ್ಕು ಇಂಚುವರೆಗೂ ಡೌನ್ ಇದೆ. ಹೇಗೆ ವ್ಯಾರ ವ್ಯಾಪಾರ ಮಾಡ್ತೀರಾ? ವ್ಯಾಪಾರ ಕುಸಿದಿರುತ್ತೆ. ಆನಂದವಾಗಿದೆ, ಒಳ್ಳೆ ಜಾಗ, ಸೂಪರಾಗಿದೆ, ಅಪಾರ್ಟ್ಮೆಂಟ್ ಕಟ್ಬೋದು, ಸೈಟ್ ಕಟ್ಬೋದು ಅಂತೀರಿ. ಮೂಲವಾಗಿ ಅದಕ್ಕೆ ಏನು ಬೇಕು ಬಲಿಷ್ಠ ಮಾಡಲಿಕ್ಕೆ, ಅದು ಬಲಹೀನ ಆಗಿರೋ ಕಾರಣ ಏನು ಅಂತ ಕಂಡುಹಿಡಿಯೋದೇ ಇಲ್ಲ ನೋಡಿ. ಅಲ್ಲೂ ಒಂದು ಶೆಡ್ ಕಟ್ಟಿ ಅದನ್ನು ಉಲ್ಟಾ ಮಾಡಿಟ್ಟಿದ್ದಾರೆ. ಇದು ನೋಡಿ, ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಪೂರ್ವ ದಿಕ್ಕು ನೋಡಿ, ಇದು ವಾಯುಮೂಲೆ ನೋಡಿ, ಇಲ್ಲಿಂದ ಕಾಣುತ್ತೆ ನಿಮಗೆ ವಾಯುಮೂಲೆ. ಅಲ್ಲಿ ಗಮನಿಸಿ, ವಾಯುಮೂಲೆ ನೋಡಿ ಆ ಮೂಲೆಗಿದೆ. ನಾವು ನಿಂತಿರೋದು ಅಗ್ನಿ ದಿಕ್ಕು, ಅಗ್ನಿ ಮೂಲೆ ದಕ್ಷಿಣ ದಿಕ್ಕು ನೋಡಿ. ಇದು ಫುಲ್ಲು ನೋಡಿ, ಇಲ್ಲಿ ನೈಋತ್ಯ ಇದು. ಈ ನೈಋತ್ಯ ಭಾಗದಲ್ಲಿ ತೂತಿಟ್ಟಿದ್ದಾರೆ ನೋಡಿ. ಇಲ್ಲಿಟ್ಟರೆ ವ್ಯಾಪಾರ ಹೆಂಗೆ ಬರ್ತಾರೆ? ಗಾರೆ ಕೆಲಸದವ್ರಿಗೂ ಗೊತ್ತಿಲ್ಲ, ಪಾಪ ಲ್ಯಾಂಡ್ ಓನರ್ಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ಕಂಡುಹಿಡಿಯೋದು. ಮಾತ್ರ ಸೈಟ್ ಮಾರಿ ಎಲ್ಲರಿಗೂ ಹಣ ಮಾಡಬೇಕನ್ನೋ ಆಸೆ ಆಸೆ ಇರಬೇಕು. ಬುದ್ಧಿವಂತಿಕೆಯನ್ನು ಬಳಸಿ. ವಾಸ್ತುಶಾಸ್ತ್ರ ಇರೋದೇ ಈ ರೀತಿ ಅಂತ ಒಂದು ನಿವೇಶನನ ಮಾರಾಟ ಮಾಡಲು. ಸ್ನೇಹಿತರೆ, ಬಂಧುಗಳೇ, ಈ ಒಂದು ನಿವೇಶನವನ್ನು ನೀವು ಗಮನಿಸಿ ಇದ್ದಲ್ಲಿ, ಈ ರೀತಿ ನಿವೇಶನ ಮಾರಾಟ ಮಾಡೋಕ್ಕೆ ಆಗ್ತಾನೆ ಇಲ್ಲ ಅಂತ ಇದ್ದಲ್ಲಿ, ದಯಮಾಡಿ ಅದರ ನೀಲಿನಕ್ಷೆ ಒಂದು ವಿಡಿಯೋನ ಮುಖಾಂತರ ಮಾಡಿ ಕಳಿಸಿಕೊಟ್ರೆ ನಿಮ್ಮ ನಿವೇಶನ ಯಾಕೆ ಸಮಸ್ಯೆ ಆಗಿದೆ ಅಂತ ತೋರಿಸಿ ನಿಮಗೆ ವಾಸ್ತುವಿನ ಆನಂದದ ಒಂದು ಸಕಾರಾತ್ಮಕ ಅನುಭವವನ್ನು ಕೊಡಿಸಿ ಮಾರಾಟ ಮಾಡಿಸುವಲ್ಲಿ ಯಶಸ್ವಿ ಆಗ್ತೇನೆ. ಇಲ್ಲ ಅಂದರೆ ವಾಸ್ತುಶಾಸ್ತ್ರ ಹೇಳೋದೇ ಬಿಡ್ತೇನೆ.
ಭೂಮಿ ಮಟ್ಟದಿಂದ ಒಂದು ಅಡಿ ನಾಲ್ಕು ಇಂಚು ನಿವೇಶನ ತಗ್ಗಾಗಿದೆ ಮತ್ತು ಎಲ್ಲಂದರಲ್ಲಿ ವ್ಯತ್ಯಾಸಗಳು ಆಗೋಗಿದೆ ನೋಡಿ. ನೋಡಿ, ಅಲ್ಲಿ ವಾಯುಮೂಲೆ, ಅಲ್ಲಿ ಬಾಗಿಲು ಇರಬಾರ್ದು ಅಂತಾರೆ. ಯಾಕೆ ಇಟ್ಟಿದ್ದಾರೋ ಯಾರನ್ನೂ ಕೇಳೋರಂಗಿಲ್ಲ, ಯಾರೂ ಹೇಳೋದಿಲ್ಲ. ಒಟ್ಟಿನಲ್ಲಿ ಸೈಟ್ ಮಾರಬೇಕು, ನಿವೇಶನ ಮಾರಿ ಕೋಟಿಗಟ್ಟಲೆ ಹಣ ಮಾಡಬೇಕು. ನೋಡಿ, ಈ ರೀತಿ ಮಣ್ಣನ್ನು ಎತ್ತರ ಮಾಡಿ ಉತ್ತರ ದಿಕ್ಕನ್ನ ಈಶಾನ್ಯ ಮತ್ತು ಉತ್ತರಕ್ಕೆ ಮಾಡಬಾರ್ದು. ಮನೆಗೆ ನಿವೇಶನಕ್ಕೆ ಜಮೀನು ಮಾರಾಟ ಮಾಡಬಾರ್ದು ಅಂತ ಲಿಟಿಗೇಷನ್ ಮಾಡೋ ಮಟ್ಟಕ್ಕೆ ತಂದು ಇಟ್ಕೊಳೋ ಅಂಥ ಒಂದು ಪರಿಸ್ಥಿತಿನ ನಾವು ಮಾಡಬಾರ್ದು. ಹಾಗಾಗಿ ಸ್ನೇಹಿತರೆ, ಇದನ್ನು ಶೀಘ್ರವಾಗಿ ತೀಕ್ಷ್ಣವಾಗಿ ಗಮನಿಸಿ. ಒಂದು ಚಿಕ್ಕ ಸೈಟಿಗೆ ತರ್ಟಿ ಬೈ ಫಾರ್ಟಿಗೆ ಏನೆಲ್ಲ ಬಂದೋಬಸ್ತ್ ಮಾಡ್ತೀರಿ ಅದೇ ಮೂಲ ವಾಸ್ತುಶಾಸ್ತ್ರನ ಇಟ್ಕೊಳ್ಳಿ. ಮೊದಲು ನಿವೇಶನ ಕೈಯಲ್ಲಿ ಬರೀರಿ, ನಿಮ್ಮದೇ ಸೈಟು, ಕೋಟಿಗಟ್ಟಲೆ ನಿಮ್ಮದೇ, ನೋಡ್ಕೊಳ್ಳಿ ಸ್ನೇಹಿತರೆ, ಹುಷಾರಾಗ್ರಿ, ಮಾರಾಟ ಮಾಡೋಣ, ಇಲ್ಲಾಂದರೆ ವಾಸ್ತು ಹೇಳೋದು ಬಿಡ್ತೀನಿ ನಾನು ನಿಮಗೆ.